Sirigannadam Gelge. ಭುವನಂಗಳ್ 14, ನಾಲ್ಕು ಪೆಸರಿನ್ ವಾರಾಶಿಗಳ್ 10, ದಿಗ್ವಿರಂ ನೋಳ್ಪಳ್ ಜಾಂಡವಮು ಒಂದೇ, ಪೆರತಿಂ ಬಿನ್ನಿಲ್ಲ ಮುನ್ನೆತ್ತ ದಿಕ್ಕು ಲೊಡುವನಾರಂ ಕೆಳ ನಾಳ್ವರುಂ ಮರಿಯಂ ಪಕ್ಕಿರ್ಪ ನೆಲ್ಲರ್ಪನಿಂ ಇನ್ನಿವರೆಂದಂ ಪೊರಗೆಲ್ಲಿ ಪಕ್ಕು ಬರ್ದುಕಲಂ ಭುಜಂಗಧ್ವಜಂ ಅನ್ನುವಂಥದ್ದನ್ನು. ವೈಶಂಪಾಯನ ಸರೋವರದಲ್ಲಿ ಅಡಗಿರುವಂತಹ ದುರ್ಯೋಧನನ್ನ ಹುಡುಕುವ ಮುನ್ನ ಭೀಮ ಈ ರೀತಿ ವಿಚಾರ ಮಾಡ್ತಾನೆ. ಎಲ್ಲಿರ್ಬೋದು ಭೀಮ, ದುರ್ಯೋಧನ? ಲೋಕಗಳು 14, ಸಾಗರಗಳು 4, ದಿಕ್ಕುಗಳು 10, ಬ್ರಹ್ಮಾಂಡ ಒಂದೇ. ಇವುಗಳನ್ನು ಬಿಟ್ಟು ಎಲ್ಲಿ ಹೋಗುವಂತಕ್ಕೆ ಸ್ಥಳನೇ ಇಲ್ಲ. ದುರ್ಯೋಧನ ಇನ್ನೆತ್ತ ಓಡಿ ಹೋಗ್ತಾನೆ, ಯಾರ ಸ್ನೇಹವನ್ನ ಗಳಿಸ್ತಾನೆ, ಯಾರ ಆಶ್ರಯವನ್ನ ಪಡಿತಾನೆ? ಈ ಸ್ಥಳವನ್ನ ಬಿಟ್ಟು ಅವನು ಬದುಕಲಿಕ್ಕೆ ಅಥವಾ ಆಶ್ರಯ ಪಡೆಯಲಿಕ್ಕೆ ಹೇಗೆ ಸಾಧ್ಯ ಅಂತ ವಿಚಾರ ಮಾಡ್ತಾನೆ. ಎಂಥ ಅದ್ಭುತವಾದ Kannada ರೀ ಇದು. ಜೈ Karnataka ಮಾತೆ.